ನಾವಿವತ್ತು ನಮ್ಮ ಸಸ್ಯ ಸಂಜೀವಿನಿಯ ಇನ್ನೊಂದು ವಿಭಾಗಕ್ಕೆ ಬಂದಿದ್ದೀವಿ. ಇಲ್ಲಿಂದ ಈಗಾಗಲೇ ನಾನು ಫೇಸ್ಬುಕ್ಕಿಂದ ಲೈವ್ ಬಂದಿದ್ದೆ, ಬಟ್ ಕೆಲವರು ಯೂಟ್ಯೂಬ್ ಇಲ್ಲಿ ಮಾತ್ರ ನೋಡೋರಿದ್ದೀರಾ, ಹಾಗಾಗಿ ನಿಮ್ಮ ಯೂಟ್ಯೂಬಿಂದ ಕೂಡ ನಾನೀಗ ಲೈವ್ ಬಂದಿರುವಂಥದ್ದು. ಮಧುಶ್ರವ ನೋಡಿ, ಆ ಗೋಡೆ ಹತ್ತಿ ಬಂದ, ಗೋಡೆ ಹತ್ತಿ ಮೇಲಕ್ಕೆ ಬಂದ. ಎಲ್ಲಿಂದ ಗೊತ್ತಾ? ಪೂರ್ತಿ ಕೆಳಗಡೆಯಿಂದ ಇಲ್ಲಿ ಇಳ್ದಿದ್ದ ನೀರಿಗೆ, ಈ ನೀರಿಗೆ ಇಳಿದಿದ್ದ ಮಧುಶ್ರವ ಇಲ್ಲಿಂದ ಈ ಗೋಡೆ ಹತ್ತಿ ಮೇಲ್ ಬಂದ. ಇಬ್ರು ಕೂಡ, ಅವನ ಅತ್ತೆ ಅವ ಇಬ್ರು. ಇದನ್ನ ಒಳ್ಳೆ ಇಲ್ಲಿಂದ ಹತ್ಕೊಂಡು ಮೇಲ್ ಹತ್ಕೊಂಡು ಬಂದಿದ್ದಾನೆ. ಈಗ ನಮ್ಮ ಮುಂದಿನ ಒಂದು ಆಫ್ಲೈನ್ ವೆಬಿನಾರ್, ಈಗ ನಿಮಗೆಲ್ಲ ತಿಳಿದಿರೋ ಹಾಗೆ ಸಸ್ಯ ಸಂಜೀವಿನಿಯ ಒಂದು ಆನ್ಲೈನ್ ಯೋಗ ಬ್ಯಾಚ್ ಏನಿದೆ ಅದು ಎರಡನೇ ಬ್ಯಾಚ್ ಕೂಡ ಮುಗ್ದಿದೆ. ಸೊ ಎರಡನೇ ಬ್ಯಾಚ್ ಕೂಡ ಮುಗಿದ್ಮೇಲೆ ಈಗ ನೆಕ್ಸ್ಟ್ ಒಂದು ಆಫ್ಲೈನ್ ವೆಬಿನಾರ್ ಮಾಡೋಣ ಅಂತಿದೆ. ಸೊ ಈ ಆಫ್ಲೈನ್ ವೆಬಿನಾರನ್ನು ಮುಂಬರುವಂತಹ 3 ಒಂದು ಲಾಂಗ್ ವೀಕೆಂಡನ್ನು ನೋಡಿ ಡಿಸೈಡ್ ಮಾಡ್ತೀವಿ, ಯಾವ ಡೇಟ್ ಅನ್ನೋದನ್ನು ಅನೌನ್ಸ್ ಮಾಡ್ತೀವಿ. ಬಹುಶಃ 15, 16, 17 ಆಗಬಹುದು, ಬಟ್ ಚೆಕ್ ಮಾಡ್ತೀವಿ, ನಮ್ಮ ಇಲ್ಲಿಯ ಸಮಯವನ್ನು ನೋಡಿ ಡಿಸೈಡ್ ಮಾಡಿ ನಿಮ್ಗೆ ಅನೌನ್ಸ್ ಮಾಡ್ತೀವಿ. ಸೊ ಆ ಒಂದು ವೆಬಿನಾರಲ್ಲಿ ಒಂದು ದಿನದ ವೆಬಿನಾರ್ ಇಲ್ಲಿ ಕೂಡ ಇರುತ್ತೆ, ಇಲ್ಲಿ ವಿಸಿಟ್ ಮಾಡೋದಿರತ್ತೆ. ಇಲ್ಲಿಗೆ ಬರ್ತಾ ನಾವು ದಾರಿಯಲ್ಲಿ ಒಂದು ವಾಟರ್ ಫಾಲ್ಸ್ ಅನ್ನ ಕೂಡ ನೋಡ್ಬೋದು. ಹಾಗೆ ಈ ತೀರದಲ್ಲಿ ಬಂದು ಇಲ್ಲಿ ಕೂತು ನಾವೊಂದು ಮೆಡಿಟೇಷನ್ ಅನ್ನ, ಒಂದು ಸೆಷನ್ ಆಫ್ ವೆಬಿನಾರ್ ಅನ್ನ ಕಂಡಕ್ಟ್ ಮಾಡಿದ್ರೆ ಹೇಗಿರ್ಬೋದು, ಯಾವ ರೀತಿಯಾಗಿ ಅದು ಇರ್ಬೋದು ಅನ್ನೋದನ್ನ ಒಮ್ಮೆ ಕಣ್ಮುಚ್ಚಿ ಇಮ್ಯಾಜಿನ್ ಮಾಡ್ಕೊಳ್ಳಿ ಸಾಕು. ಸೊ ನೀವು ಆಸಕ್ತರಿದ್ದರೆ ನಮ್ಮ ವಾಟ್ಸಪ್ ನಂಬರ್ ನಿಮ್ಗೆ ಹೇಗೂ ಗೊತ್ತೇ ಇದೆ, 8762845044. ಈ ಸಂಖ್ಯೆಗೆ ನಾವು ಅಪ್ಡೇಟನ್ನು ಕಳಿಸ್ತೀವಿ ಈ ಸಂಖ್ಯೆಯ ಸ್ಟೇಟಸಲ್ಲಿ. ಸೊ ಸೇವ್ ಮಾಡ್ಕೊಂಡಿರಿ ಆ ನಂಬರ್ನ. ನೋಡಿ ನೀರು ಹೇಗೆ ಬರ್ತಾ ಇದೆ ಅಂತ. ಲೈವಿಗೆ ಜಾಯಿನ್ ಆದ ಎಲ್ರಿಗೂ ತುಂಬ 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 ಧನ್ಯವಾದ. ನೋಡಿ ನಮ್ಮ ಸಸ್ಯ ಸಂಜೀವಿನಿಯ ಬ್ರಾಂಚಲ್ಲಿ ಇಲ್ಲಿ ಎದುರುಗಡೆ ಹಿರಿದಾದ ಒಂದು ಪರ್ವತ, ಈ ಕಡೆ ನೀರಿನ ಹರಿವು. ಮಧುಶ್ರವ ನೀರಿನ ಮೇಲೆ ಕಲ್ಲನ್ನು ತೆಗೆದು ಗಂಧ ಏನೋ ಕಲ್ಲಿಗೇನೋ ಶೇಪ್ ಕೊಡ್ತಿದ್ದಾನ ಅಂತ. ಮಧು ಎಂತ ಮಾಡ್ತಿದ್ದೆ? ನೋಡಿ ಇಲ್ಲಿಂದ ನೀರಿನ ಹರಿವು ಬಣ್ಣ ಹೇಗಿದೆ ಅಂತ. ಜುಳು ಜುಳು ಹರಿವ ನೀರಿನ ನಾದ. ಉದಯ್ ಶೆಟ್ಟಿ ಅವರು ಯಾವ ಊರು ಅಂತಿದ್ದಾರೆ? ನಮ್ಮ ಗೋಕರ್ಣದಿಂದ ಒಂದು 35 ಕಿಲೋಮೀಟರ್ ದೂರದಲ್ಲಿ, ಕುಮಟಾದ ಹತ್ರ ಆಗತ್ತೆ ಬ್ರಹ್ಮೂರು. ನೋಡಿ ನೀರಿನ ಜುಳು ಜುಳು ಹರಿವು. ಯಶೋಧ ಅವರೇ ಬನ್ನಿ ಬನ್ನಿ, ನಮಸ್ತೆ.
ನೋಡಿ, ಕ್ಲಾರಿಟಿ ಕೂಡ ಫೇಸ್ಬುಕ್ಕಿಂತ ಯೂಟ್ಯೂಬಲ್ಲಿ ಕ್ಲಾರಿಟಿ ಚೆನ್ನಾಗಿ ಇರತ್ತೆ ಅಂತ ಅನ್ಕೋತೀನಿ. ಮಧುಶ್ರವ ಇಲ್ಲಿ ಇಳಿದು ಹೋಗಿದ್ದ, ಅಲ್ಲಿಂದ ಈಗ ಮೇಲೆ ಹತ್ತಿ ಬಂದ. ಇಳಿಯುವಾಗ ಇಲ್ಲಿಂದಾನೇ ಇಳಿದು ಹೋಗಿದ್ದ ಮಧುಶ್ರವ. ಇಲ್ಲಿಂದ ನೀರಲ್ಲಿ ಇಳಿದು ಹೀಗೆ ದಾಟ್ ಬಂದಿದ್ದ. ಯಾರೋ ಗೇಮರ್ ಅಕ್ಕ ಹಾಯ್ ಅಂತಿದ್ದಾರೆ. ನಿಮ್ಮ ಹೆಸರೇನು ಸರ್? ನಿಮ್ಮ ಚಾನೆಲ್ ನೇಮ್ ಏನೋ ಯಾವುದೋ ಗೇಮರ್ ಅಂತ ಬರ್ತಿದೆ. ನಿಮ್ಮ ನಿಜವಾದ ಹೆಸರೇನು? ಉಷಾ ಅವರು ನೈಸ್ ಅಂತಿದ್ದಾರೆ, thank you. ನೋಡಿ, ಈ ನಮ್ಮ ಸಸ್ಯ ಸಂಜೀವಿನಿಯ ನೂತನ ವಿಭಾಗ ಇದು. ನೋಡಿ, ಅಲ್ಲಿ ಬೃಹದಾದಂತಹ ಒಂದು ಪರ್ವತ ಶಿಖರ. ಇವತ್ತು ಇಲ್ಲಿ ಚೆನ್ನಾಗಿ ಬಿಸಿಲು ಬಂದಿದೆ, ನೀವು ನೋಡ್ಬೋದು. ಆಕಾಶದಲ್ಲಿ ಮೋಡಗಳು ಕಾಣಿಸ್ತಾ ಇದೆ, ನೀರು. ಅಕ್ಕ ಊಟ ಆಯ್ತಾ? 1 ಗಂಟೆ ಆಯ್ತು, ಊಟ ಮಾಡಿ. ಎಸ್, ಊಟ ಮಾಡೋದೇ ಇನ್ನು. ನೋಡಿ, ಈ ನೀರ ತೀರದಲ್ಲಿ ನೀರನ್ನ ನೋಡ್ತಾ ಬುತ್ತಿ ತೆಗೆದು ಇವಾಗ ಊಟ ಮಾಡಿದ್ರೆ ಆಹಾ, ಇನ್ನೇನ್ ಬೇಕು ಹೇಳಿ ಜೀವನಕ್ಕೆ. ಸುನೀತಾ ಅವರು ಹಾಯ್ ಮ್ಯಾಮ್, ಗುಡ್ ಆಫ್ಟರ್ನೂನ್ ಅಂತಿದ್ದಾರೆ, ನಮಸ್ತೆ. ಕಿಶೋರ್ ಅವರು hi ma'am, good afternoon, very nice place ಅಂತಿದ್ದಾರೆ, thank you. ನೀರಿನ ಹರಿವಿನ ಶಬ್ದ ಕೇಳಿ ಹೇಗಿದೆ ಅಂತ. ಅತ್ತಲುಲ್ಲಾ ಅವರು, ಈ ಪ್ಲೇಸ್ ಎಲ್ಲಿದೆ? ಈ ಪ್ಲೇಸ್ ನಮ್ಮ ಸಸ್ಯ ಸಂಜೀವಿನಿಯಿಂದ ಹತ್ತಿರದಲ್ಲೇ ಇದೆ. ಇದು ನಮ್ಮ ನೂತನ ವಿಭಾಗ, ಸಸ್ಯ ಸಂಜೀವಿನಿಯ ಇನ್ನೊಂದು ಘಟಕ ಇದು. ನೀರಲ್ಲಿ ಈ ಹರಿಯುವ ಕಾಲಿಟ್ರೆ ಪ್ಲೇಸ್ ಚೆನ್ನಾಗಿದೆ. ಆಹಾ, ತಂಪಾದ ನೀರು, ಹಿತವಾಗಿದೆ. ಆಹಾ.
ನೋಡಿ, ಬಿಸಿಲಾದ್ರೂ ಈ ಮರ ನಮ್ಗೆ ನೆರಳನ್ನ ಕೊಡ್ತಾ ಇದೆ. ವಿಡಿಯೋ ಬ್ಲರ್ ಯಾಕೆ ಆಗ್ತಿದೆ ಅಂತಂದ್ರೆ ಇಲ್ಲಿ ನೆಟ್ವರ್ಕ್ ತುಂಬಾ ವೀಕ್ ಇದೆ, ಮತ್ತೆ ಜಾಸ್ತಿ ಮೂವ್ ಮಾಡಿದ್ರೆ ಬಹುಶಃ ವೀಕ್ ಆಗತ್ತೆ ಅಂತ. ಜೋಗ ಜಲಪಾತ ಅಲ್ಲ ಸರ್, ಜೋಗ ಜಲಪಾತ ಅಲ್ವೇ ಅಲ್ಲ. ಇಲ್ಲಿ ಸಂಜೆಯ ನಂತರ ಬಂದು ಕೂತಾಗ ಯಾವಾಗ್ಲೂ ಒಂದು ಫೇವ್ರೆಟ್ ಮ್ಯೂಸಿಕ್ ಆದಂತಹ ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲ್ಲಿ ಆ ಹಾಡನ್ನು ಹಚ್ಕೊಂಡು, ಜೊತೆಗೆ ಈ ಜುಳು ಜುಳು ನಾದವನ್ನ ಕೇಳ್ತಾ, ಈ ಪ್ರಕೃತಿಯಿಂದ ಬರುವ ಶಬ್ದವನ್ನ ಆಲಿಸ್ತಾ, ಆ ಪರ್ವತದ ಅಚಲತೆಯನ್ನ, ಈ ನೀರಿನ ಹರಿವನ್ನ ನೋಡ್ತಾ ಕೂತ್ರೆ ಅಲ್ಲಿಗೆ ಸಮಯ ನಿಂತು ಹೋಗ್ಬಿಟ್ಟಿದೆ ಅಂತ ಅನ್ಸತ್ತೆ. ನಿಮ್ಮನ್ನ ನೆನೆದಾಗ್ಲೆಲ್ಲ ಮುಖದ ಮೇಲೆ ಮುಗುಳ್ನಗೆ ಬರುತ್ತದೆ ಹಾಗೂ ಚಿಂತೆ ದೂರವಾಗುತ್ತದೆ ma'am. As a healer cum friend ಅಂತೆ ಯಶೋಧ ಅವ್ರು ಹೇಳ್ತಿದ್ದಾರೆ. Thank you ma'am, thank you so much. ಹಾ ನೋಡಿ, ಸೊ ಮುಂದಿನ ಒಂದು ಆಫ್ಲೈನ್ ವೆಬಿನಾರಲ್ಲಿ ನಿಮ್ಮೆಲ್ಲರನ್ನ ಖಂಡಿತ ಭೇಟಿ ಆಗ್ತೇನೆ. ಆನ್ಲೈನ್ ಸೆಕೆಂಡ್ ಬ್ಯಾಚ್ ಇನ್ನೇನು ಕೆಲವೇ ದಿನಗಳಲ್ಲಿ ಮುಗೀತಾ ಇದೆ. ಅದರ ನಂತರ ಇನ್ನೊಂದು ಕಾನ್ಸೆಪ್ಟ್ ಇದೆ, ಬೆಳಗ್ಗೆ 5ರಿಂದ 5:30 ಎವ್ರಿ ಡೇ ಲೈವ್ ಬಂದು ವಾಕ್ ಆ್ಯಂಡ್ ಟಾಕ್ ಅಂತ ವಾಕಿಂಗನ್ನು, ಬ್ರಿಸ್ಕ್ ವಾಕಿಂಗನ್ನು ಮಾಡ್ತಾ ಕೆಲವೊಂದಿಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡುವಂಥದ್ದು. ಅದ್ರ ಬಗ್ಗೆ ಕೂಡ ಆದಷ್ಟು ಬೇಗ ಅನೌನ್ಸ್ ಮಾಡ್ತೀನಿ. ಓಕೆ ವೀಕ್ಷಕರೇ, ಲೈವ್ಗೆ ಜಾಯ್ನ್ ಆದ ಎಲ್ರಿಗೂ ತುಂಬ ಧನ್ಯವಾದಗಳು. ನಾವು ಇನ್ನೇನು ಊಟ ಮಾಡ್ತೀವಿ. ನಿಮ್ಗೆಲ್ಲರಿಗೂ ಕೂಡ ಫ್ರೆಂಡ್ಶಿಪ್ ದಿನದ ಶುಭಾಶಯ. ನಾವು ಬೇರೆಯವ್ರ ಜೊತೆ ಫ್ರೆಂಡ್ಶಿಪ್ ಮಾಡ್ತೀವೋ ಬಿಡ್ತೀವೋ, ನಮ್ಮೊಟ್ಟಿಗೆ ನಾವು ಫ್ರೆಂಡ್ಶಿಪ್ ಅನ್ನ ಮಾಡ್ಕೊಳ್ಳೋಣ, ನಮ್ಮೊಳಗಿನ ನಮ್ಮನ್ನ ಅರ್ಥಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈವ್ಗೆ ಜಾಯ್ನ್ ಆದ ಎಲ್ರಿಗೂ ಇನ್ನೊಮ್ಮೆ ಧನ್ಯವಾದಗಳು. ನಮಸ್ತೆ. ಕೃಷ್ಣ ಶೆಟ್ಟಿ ಅವರೇ ನಮಸ್ತೆ. If possible kindly call doctor. ಯಾವುದಕ್ಕೆ ಕಾಲ್ ಮಾಡಬೇಕು ಸರ್? ನನ್ನ ನಂಬರಿಗೆ ಮೆಸೇಜ್ ಹಾಕಿ ಸರ್. ನೀವು ಯೋಗ ಗ್ರೂಪಲ್ಲಿ ಇದ್ದೀರಾ ಅಲ್ವಾ ಕೃಷ್ಣ ಶೆಟ್ಟಿ ಅವರೇ? ಸೊ ಯೋಗ ಗ್ರೂಪಲ್ಲಿ ಮೆಸೇಜ್ ಹಾಕಿ ರಿಪ್ಲೈ ಮಾಡ್ತೀನಿ. ಓಕೆ, ಎಲ್ರಿಗೂ ಸಿಗೋಣ. ನಮಸ್ತೆ, ಬಾಯ್ ಬಾಯ್.